ಹೇ ಪಡು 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 ಹೇ ಪಡು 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 ಹೇ ಪಡ. ಕಾಲೇಜ ಹುಡುಗರ ಪಿಕಿ ಪಿಕಿ ನೋಡ್ ಮನದಾಗ ಆಗತೈತಿ ಧಡ್ ಧಡ್ ಧಡ್, ಮನದಾಗ ಆಗತೈತಿ ಧಡ್ ಧಡ್ ಧಡ್. ಮಾವ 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 ಬುಲೆಟ ಮಾವ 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 ಬುಲೆಟ ಮಾವ. ಯವ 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 ಯವ್ವ. ಒಟ್ಟ ವಯಸ್ಸಿಗೆ ಬರಬಾರ್ದ್ರಿ ಹೆಣ್ಮಕ್ಳು. ವಯಸ್ಸಿಗೆ ಬಂದ್ವಿ ನಿಮ್ಮಂತರ ಗಂಟು ಬೀಳ್ತೀರಿ, ಅದ್ರಾಗ ಒಬ್ರು ಇಬ್ರು ಗಂಟು ಬೀಳ್ತೀರಿ. ಅಯ್ಯಪ್ಪ ಹಿಂಡ್ಗಟ್ಲೆ ಗಂಟು ಬೀಳ್ತೀರಿ. ಯಾರ್ ಲವ್ ಮಾಡ್ಬೇಕು, ಯಾರ್ ಪ್ರೀತಿ ಮಾಡ್ಬೇಕು, ಯಾರ್ ಮದ್ವೆ ಆಗ್ಬೇಕು, ಯಾರ್ ಹಂಗ ಬಿಡ್ಬೇಕು ಒಂದು ಗೊತ್ತಾಗಂಗಿಲ್ಲ. ನನಗೂ ಗಂಟು ಬಿದ್ದೈತ್ರಿ ನಮ್ಮ ಸೋದರ ಮಾವ. ನಾಯಿ ಬೆನ್ ಹತ್ತ ಬೆನ್ ಹತ್ತಾಕತ್ ಬಿಟ್ಟೈತಿ. ನಿನ್ ಮದ್ವೆ ಆಗಂಗಿಲ್ಲ ಜೊಕ್ಮಾರ, ಹೋಗಂದ್ರು ಕೇಳವಲ್ಲ. ನೆನ್ಸುಡ್ಗೆ ಬಂದ ಬಿಟ್ಟೈತ ಒಂದ್ಸಲ ಗೌಡ. ಬರ್ಲಿ ಬರ್ಲಿ ಮಜಾ ಮಾಡ ಬಂದ.
ಓ ಹೆಣ್ಮಗು ಹೆಣ್ಮಗು, ಓ ಚಂದುಳು ಚಲುವಿ ನನ್ನುಡುಗಿ, ಹೊಕ್ಕಳ ಹೈಸ್ಕೂಲ್ ಸಾಲಿಗೆ ಬಂದ ನಿಲ್ಲವ ದಾರಿಗೆ, ಹಾಕಿದೊಂದ ಚಂದನ ಸ್ಮೈಲಿಗೆ, ರಿಬ್ಬನ ಕಟ್ಟಿಕೊಂಡ ರಿಬ್ಬನ ಎತ್ತಿ ನಂಗ ಬರ್ತಾಳೋ, ನನ್ನ ನೋಡಿ ನಗತಾಳೋ, ಮರಿ ಕಟ್ಟಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ಚಿಕ್ಕಲ್ಗುಂಡಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ನಾ ಬಾಳ ಹಚ್ಕೊಂಡಾಕಿ ವಾದಳಲ್ಲ ಬಲ ದೂರ, ನಾ ಬಾಳ ಹಚ್ಕೊಂಡಾಕಿ ವಾದಳಲ್ಲ ಬಲ ದೂರ.
Come on darling, come on. Love my or hate me or kiss me, lots lots lots.
ಹೆಂಗದಿಪಾ ಭೋಸಳೆ?
ಏ ಅವನ ಅಲ್ಲ ಬರೋ ಪುರ್ಸತ್ಗಿಲ್ದ ಯವ್ವ ನಾವ್ ಅಲ್ಲೆವ್ವ ಯವ್ವ.
ನೀನ್ ಅವನ ಕನ್ನಡನ ಹೊಯ್ಕೋಕ ಬರಂಗಿಲ್ಲ ನಿನಗ, ಮತ್ ಇಂಗ್ಲೀಷ್ ನಿನಗ
ಅವಿ ಭಾಳ ಅವಸರ ಐತಿ, ಬಾರ ಲವ್ ಮಾಡೋನು.
ಹೆಂಗ್ ಕೊಡ್ಬೇಕು? ಲಾಚ್ ಲಾಚ್ ಪಪ್ಪಿ.
ಲಾಚ್ ಲಾಚ್ ಒಟ್ಟ ಕರಿ ನಾಯಿ ಮಾರಿನ ಹಾಕಿದಂಗ ಆಗಿರ್ಬೇಕು ಅವ್ನು.
ನಾಯಿಗ್ ನೆಕ್ಕಿ ನೆಕ್ಕಿ ರೂಢಿ ಆಗೈತಿ ನಿನಗ. ಮತ್ತ
ನಿಷೇಧ ಮಕ್ಕೊಂದಿರ್ತೀವಿ, ಯಾವ್ದು ಬಂದ್ ನೆಕ್ತಾವ ಒಂದು ಗೊತ್ತಾಗಂಗಿಲ್ಲ ಅವನು. ಮಾಚಕ್ನೂರ್ ಕ್ರಾಸ್ ಒಂದ್ ಸನಿ ಆಗ್ಬಿಟ್ಟತಿ, ನೈಟ್ ಹೊಡೆದೈತಿ, ಡಬ್ ಬೀಳುದೈತಿ, ಅವ್ವ ಸಾಕಾಗಿ ಹೋಗೈತಿ.
ಹಿಂಗ್ಯಾಕಲೆ ನಾಯಿ ಬೆನ್ನ ಹತ್ತ ಬೆನ್ನ ಹತ್ತಿ ಅಲ್ಲ?
ಅದ್ರಾಗ ಏನ್ ತಪ್ಪೈತಿ ಬಿಡ. ಒಂದು ಹೆಣ್ಣು ನಾಯಿ ಇದ್ದಲ್ಲಿ ಒಂದು ನಾಲ್ಕು ಗಂಡು ನಾಯಿ ಇರೋದು ಪ್ರಕೃತಿ ನಿಯಮನ ಐತಿ.
ಸ್ವಲ್ಪರ ನಾಚಿಕೆ ಮಾನ ಮರ್ಯಾದೆ ಐತೆ ನಿನಗ?
ಮೊದಲು ಇತ್ತಪ್ಪ ಯಪ್ಪ. ಆ ಇವ್ ಕೊಟ್ಬಿಟ್ನಿ ಅವನು ಯಾರವ, ಹಾ ನಮ್ಮ ಚಿಕ್ಕಪ್ಪನ ಕೊಟ್ಬಿಟ್ಟು ಮುಳ್ಳೂರವನು ಊರನ್ನ ಬಿಟ್ಟು ಬಿಟ್ಟ ಅವನು ತಗೊಂಡವ.
ಎದಕ್ ಬೆನ್ನ ಹತ್ತಿಲೆ? ಚಂದಾಗ್ ಉದ್ದೆ ಮಾಡ, ಉದ್ದೆ ಮಾಡ. ನನ್ನಂತ ಹುಡುಗಿಯರ್ ಸಾವಿರಾರು ಮಂದಿ ನಿನಗ ಬೆನ್ನ ಹತ್ತಾರ.
ಅದ ಬ್ಯಾಡ ನನಗ.
ಯಾಕ?
ನನಗೆ ಬಾಳೆ ಮಾಡಕ್ ಒಬ್ಬಕ್ ಸಾಕು. ಸಾವಿರ ಮಾರು ಮಂದಿ ಬೆನ್ನ ಹತ್ತಿದ್ರೆ ಯಾರನ್ನ ಮ್ಯಾನೇಜ್ ಮಾಡ್ಲಿ ಅದ್ರಾಗ.
ಒಂಬತ್ನೂರ ತೊಂಬತ್ತೊಂಬತ್ತು ಮಂದಿ ಮಂದಿಗೆ ಕೊಡೋದಾಕತ್ ಮತ್ತ. ಅದಕ್ಕೆ ಒಬ್ಬಾಕಿನ ಸಾಕು ನನಗ. ನಾವು
ಉದ್ಯೋಗ ಮಾಡಕ್ ಆಗಂಗಿಲ್ಲ ಅಂತ ಹೇಳು.
ಉದ್ಯೋಗ ಯಾಕೆ ಮಾಡಂಗಿಲ್ಲ ಅನ್ನಕಂತೀನಿ. ನೀನು ಉದ್ಯೋಗ ಮಾಡಕಂತ ಹೋಗಿದ್ದೆ, ಅವ್ರ ಇವ್ರ ಕೈ ಕಾಲು ಹಿಡ್ದ ಇದು ಸೀರೆ ಅಂಗಡಿಯಾಗ ಹೋಗಿದ್ನೇವ.
ಹಾ, ಸೀರೆ ಅಂಗಡಿ.
ಹ್ಞೂ, ಒಬ್ಬಾಕಿ ನಿನ್ನಂತಕ್ಕೆ ಸೀರೆ ತಗೊಳಕ್ ಬಂದಳ, ಇದ್ರಾಗ ತೂತು ಬಿದ್ರ ಸೀರೆ ರೊಕ್ಕನ ಕೊಡಂಗಿಲ್ಲ ಅಂದಳಕಿ. ನೀ ಸೀರೆ ತೂತರ ತೋರಿಸ್, ನಾ ಸೀರೆನ ಫ್ರೀ ಒಯ್ ಅಂದ್ಬಿಟ್ಟು.
ಏಯ್,
ಯವ್ವ ಸೀರೆ ಅಂತ ತೂತ,
ಸೀರೆ ಹರ್ದಿದ್ ಹೇಳಲೇ, ಸೀರೆ ತೂತ ಅಲ್ಲದ.
ಹ್ಞೂ ಅದ, ಹ್ಞೂ ಸೀರೆಯಾಗ ತೂತ ಆ ಕಾಲ್ಮರ್ಲೆ ಹೊಡೆದ್ ಬಿಟ್ಳಕಿ.
ಚಲೋ ಹೊಡ್ದ ಬಿಡ್ತಾರ ಅನ್ನ ಮತ್ ನಿನ್ನ.
ಅದಕ್ಕೆ ಬ್ಯಾಡತ್ ಮತ್ತೆ ದವಾಖಾನೆ ಕಂಪೌಂಡ್ರ್ ಕೆಲ್ಸಕ್ಕೆ ಹೋಗಿದ್ದೆ.
ಹಾ
ಮತ್ತು ಅದು ಹಾವು ಕಡದ್ ಪೇಷಂಟ್ ಬರ್ತಾವಿ ಒಂದಿನ.
ಹಾ, ಯಾಕೋ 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 ಐತಿದ.
ಡಾಕ್ಟರ್ ದೊಡ್ಡದೊಂದು ಹಗ್ಗ ತೊಗೊಂಡು ಮೊಣಕಾಲಿ ಕಟ್ಟಿದ. ಮೊಣಕಾಲಿ ಕಟ್ಟನ ಯಾಕೆ ಡಾಕ್ಟ್ರ ತಲೆಯ ಬುದ್ಧಿ ಐತೆ, ಆಪರೇಷನ್ ಮಾಡಿದ್ಬಿಟ್ಟು ಮೊಣಕಾಲಿ ಕಟ್ಟಾಕತ್ತೆ ಅಲ್ಲ ಅಂದೆ. ತಿಳಿಯಂಗಿಲ್ಲ ಸುಮ್ಮಿರ್ಲೇ, ವಿಷ ಮ್ಯಾಕ್ ಇರ್ಬಾರ್ದು ಅದು ಕಟ್ಟಿನ ಅಂದವ. ಎರಡನೇ ದಿವ್ಸ ಮತ್ತೊಂದು ಹಾವು ಕಡ್ದು ಪೇಷಂಟ್ ಬರ್ತಾವೆ.
ಹಾ,
ಡಾಕ್ಟ್ರ್ ಊರಾಗ ಇರ್ಲಿಲ್ಲ. ನಾನು ಶಾನೆ ಆಗಿ ವಿಚಾರ ಮಾಡಿ ದೊಡ್ಡದೊಂದು ಹಗ್ಗ ತಂದು ಕುತ್ತಿಗೆ ಕಟ್ಟಿಬಿಟ್ನೇವಿ. ಅವನು ಡಾಕ್ಟರ್ ಬಂದು ಸನ್ಮಾನ ಮಾಡ್ತಾನಂದ್ರೆ ಕಾಲ್ಮರ್ಲೆ ಹೊಡೆದು ಹೊರಗೆ ಯಾಕೆ ಹಾಕಿದ ಅದು ತಿಳಿವಲ್ಲ. ಹಿಂಗ ವಾದ್ ನೋಡವ.
ಅಲ್ಲ, ಹಗ್ಗ ತೊಗೊಂಡು ಕುತ್ತಿಗೆ ಕಟ್ಟಿದ್ರೆ ಜೀವಂತ ಉಳಿತಾವ ನಾವು?
ನಮ್ಮ ಮನ್ಸು ನಮ್ಗೆ ಒಳ್ಳೇದು ಮಾಡಿದ್ರೆ ದೇವ್ರು ಏನಂತೀರ? ಅದ್ರಾಗ ಏನೈತಿ, ನಾವು ಮಾಡೋ ಕರ್ತವ್ಯ ನಾವು ಮಾಡಿರ್ತೀವಿ. ಸತ್ರ ನಮ್ಮ ದೇವ್ರ ನಮಗೆ ಸಂಬಂಧ ಇಲ್ಲ ಅವ.
ಉದ್ಯ ಮಾಡವೆಲ್ಲ ನೀನ ಭಿಕ್ಷೆ ಬಡ್ಕೊಂತೀನ ಹುಚ್ಚು ನನ್ನ ಮಗನ.
ನಿಮ್ಮವ್ನ ಹಿಂಗ್ಯಾಕತ್ತೆ ಒಂದಲ್ಲ ಒಂದು ದಿನ ರಫಿಕ್ ಬೈಯನ್ಗತ್ತೆ ನಾನು ದೊಡ್ಡ ಒಂದು ಎಗ್ ರೈಸ್ ಅಂಗಡಿ ಇಟ್ಟು ನಿನ್ನ ಪ್ಲೇಟ್ ತೊಳ್ಯಾಕ ಹಚ್ಬಿಡ್ತಾನೆ ನಾನು. ಅಂತ ದೊಡ್ಡ ಶ್ರೀಮಂತನ ನನಗೆ ನನಗೆ ಹಿಂಗೆ ಮಾತಾಡ್ತಾ
ಅಲ್ಲ, ಪ್ಲೇಟ ತೊಳ್ಯಾಕ ಹಸ್ತಿ ನೀನ, ನಿನ್ ಹತ್ರ ಏನೈತಿ ಅಂತ ನಿನ್ ಕಟ್ಕೊಲ್ ನಾನು.
ನಿನ್ನ ಅದ್ರಾಗ ಏನು ಹೊಸದೈತಿ? ಎಲ್ಲಾರ ತಿಕ್ ಏನೈತಿ ಅದ ಐತಪ್ಪ. ಏನು ಎಲ್ಲರೂ ಏನು ಬೇರೆ ಬೇರೆ ಇರ್ತಾವ?
ಏನ್ಲೇ ಆಸ್ತಿ ಅಂತಸ್ತು ರೊಕ್ಕ ಕುಂತ ಉಣಕ್ ಬೇಕಪ್ಪ.
ನಿನಗೇನು ಬೇಕು ಅವೇದಕ್ಕೆ ಬೇಕವು? ನಿಮ್ಮವ್ನ ನಮ್ಮ ಮಮ್ಮಿ ಬೇಕಾದಂಗೆ ದನದ ಅಡ್ಡಾಡಿ ಮೇವ್ತತ, ನಿನಗೇನು ಅಳಗಲ್ಲ?
ದನ ಮಾಡಿ ನನ್ನ ಮಗನ ನಾನು
ನೀವು ಕೂತು ಉಣಾರ ದನದಕ್ಕಿಂತ ಕಡಿ. ನೀವು ಕೂತುನು ವಿಚಾರ ಮಾಡಿ ಈಗ ಹೋಗಾಕ ಹೋಗಿ ಒಂದು ಎಂಟು ತಿಂಗಳಾಗಿ ತಾಕಿ ಕೂತ ಬಿಟ್ಟಾಳ. ನೀನು ಎಲ್ಲಿ ಹಂಗ ಕುಂದಿರ್ತೀಯ ಆಮೇಲೆ
ಕರೆಸ್ತೀನಿ, ನಾನ ಕರ್ಕೊಂಬರ್ತೀನಿ ಹೋಗ್ಯಾಕಿನ. ಬಾಳ ಆಗೈತಿ ಮಗನ ನಿಂದ.
ಏನು ಕರ್ಕೊಂಬ ಕರ್ಕೊಂಬ ನಿಮ್ಮವ್ನ ಯಾರಿಗಾರ ಎದರ್ತನ ತಿಳಿದೆ ನಿಮ್ಮವ್ರು? ಏ ಆಸ್ತಿ ನೌಕರಿ ನೋಡಿ ಪ್ರೀತಿ ಮಾಡಬೇಡ್ರಿ.
ಯಾಕ
ನಿಮ್ಮವ್ರು ಬಡ್ರ ಮಕ್ಕಳ ಮದುವೆ ಆಗ್ರಿ. ಗೌಂಡ್ಯಾರ ಕೈಯಾಗ ಸಿಮೆಂಟ್ ಕೊಟ್ರೆ ನಿಮ್ಮ ರಾಣಿ ಹಂಗೆ ನೋಡ್ಕೋತಾರ ಅವ್ರು. ಹೌದಿಲ್ಲಪ್ಪ? ಬಡ್ರ ಮಕ್ಕಳ ಮದುವೆ ಆದ್ರೆ ಕಾಲ ಕಾಲಕ್ಕೆ ಮಳಿ ಬೆಳಿ ಅಕ್ಕವು. ನಿಮ್ಮವ್ರು ಎಲ್ಲಾರ ಪಿಜ್ಜಾ ಬರ್ಗರ್ ಕಾಸೆ ಮಾಡಿ ನೌಕರಿದವ್ನ ಆದ್ರಿ ಆರು ತಿಂಗಳದ ಜಡ್ಡಿ ಬಿದ್ದ ಸಾವ್ತಿರಿ ನೀವು.
ಪಿಜ್ಜಾ ಬರ್ಗರ್ ಭಾರಿ ಇರತ್ತೆ ತಿನ್ನಕ್.
ಏನು ಬರ್ರಿ ನಿಮ್ಮವ್ನು ಚಪಾತಿ ಮೇಲೆ ನಾಯಿ ಬೆಕ್ಕ ಕರ್ಕೊಂಡಂಗೆ ಇರ್ತದ.
ಯವ್ವ
ಅದನ್ನ ಎಂಟು ಪಾಲ್ ಮಾಡಿರ್ತಾರ. ಎಸಳು
ಮುಚ್ಚಬಾಯ್,
ಪುಳಿಯೋಗರೆ ತಿನ್ಬೇಕು,
ಆಗಂಗಿಲ್ಲ ಪುಳಿಯೋಗ್ರೆ.
ಟೇಟ್ ಅಮ್ಮ ಮಾಡಿದ ಥರನೇ ಇರುತ್ತೆ. ಎಮ್ ಟಿ ಆರ್ ಪುಳಿಯೋಗರೆ ಸೇಮ್ ಅಮ್ಮ ಮಾಡಿದ ಥರನೇ ಇರುತ್ತೆ. ತಿನ್ರಿ ಅದಕ್ಕೆ ಹಾಲ ಮೊಸರು ಹಾಕೊಂಡ್ ಕಚ್ಚಿ ಪಿಚ್ಚಿ ಕಲಿಸಿ ಗಾ ತಿನ್ರಿ.
ನೀ ಏನ್ ನರಕ ತೋರ್ಸಕತ್ತಿಲ್ಲ ಯಪ್ಪ, ತಿನ್ನೋರು ತಿಂದಿರಬಾರ್ದಲ್ಲ ಲೇ.
ನಾವು ಹಂಗ ಮತ್ತು ನಾವು ಭಾಳ ಕೆಟ್ಟ ನಾವು ಇತ್ತಾಗ ಏನು ಇದೊಂದು ಸರ್ಕಿಟ್ ಐತಿ ಇದು. ಈ ಊರಾರ ತಿಂಡಿ ಮಕ್ಕಳದಾರ ಒಟ್ರು.
ಮುರಿದೊಳಗೆ ಹುರಿದ ಬೀಜ ಅಂದ್ರೆ ನಾವು ಮತ್ತೆ ಹೇಳ್ಬೇಕಂದ್ರ ನಮ್ದೇನ್ರಿ ಹೊಳಸಾಲ್ ಊರ.
ಬರತ್ ರೊಕ್ಕ
ಹಾ, ಬಡ್ಡ್ಯಾಗ ನಿಮ್ಮಂತಾರ ಕೊಂಡ್ಕೊಂಡ್ಬಿಡ್ತೀವಿ ನಾವು. ಅಸಲ ಅಲ್ಲ, ನಿನ್ ಸಮರ್ ಎಟ್ಟೆಲ್ಲ ತ್ರಾಸ ತಗೊಂಡ್ ಚಪ್ ಚಪ್ಪಲ್ಲೇ ಹೊಡೆದ್ರ ಮೊನ್ನೆ ಹೊಡಸ್ಕೊಂಡ
ನಮ್ಮಂತರ ಬಡ್ಡ್ಯಾಗ ಎಡ್ ತಗೊಂಡಿ? ನಿನಗೆ ಯಾಕೆ ಚಪ್ ಚಪ್ಪಲಿ ಹೊಡೆದ್ರು?
ಹೊಡುತ್ತಾರೆ ಒಮ್ಮೆ ಪಗಾರ ಕೊಟ್ಟು ಹೊಡಸ್ಕೊತನ.
ಯಾಕ
ಒಂಥರ ನಿದ್ದಿನ ಹತ್ತಂಗಿಲ್ಲ ನನಗೆ ಒಟ್ಟ. ಹೆಣ್ಮಕ್ಳು ಬೈಯೋದಾಗ್ಲಿ ಚಪ್ಪಲ್ ತೊಗೊಂಡ್ ಬಿಡೋದಾಗ್ಲಿ ನನಗೆ ಭಾಳ ಇಷ್ಟ ಆಗ ಒಂಥರ ಬಾಡಿ ಮಸಾಜ್ ಆದಂಗೆ ಆಗ್ಬಿಡುತ್ತೆ ನನಗೆ.
ಎದಕ್ಕೆ ಹೊಡ್ಸ್ಕೊಂಡಿ? ಏನ್ ಮಾಡಕ್ ಹೋಗಿದ್ದಿ?
ಮೂರು ವರ್ಷ ಆತ್ ನೀ ನನ್ನ ಹೊಳ್ ನೋಡಲ್ಲಿ.
ಹಾ,
ಅದಕ್ಕೆ ಮಗ್ಗಲ ಮನಿ ಬಾರ್ತೀನಿ ಲವ್ ಮಾಡಿದ್ದೆ. ಅವ್ರ ಮನ್ಯಾಗ ಗೊತ್ತಾಗ್ಬಿಡ್ತೇವ. ಅವ್ರ ರವ್ ಬಂದಳು, ಚಪ್ಪಲ್ ತೊಗೊಂಡು ಮುಗ್ನ್ಯಾಗ ತುರ್ಕಿ ನೆತ್ತಾಗ ತೆಗೆದು ಬೇಜಾರಾಗ್ಲಿಲ್ಲ. ಅವ್ರ ಅಪ್ಪ ಬಂದ ಕಾಲ್ಮರಿ ಮಾಡಂಗಿಲ್ಲ.
ದೇವ್ರು ನಿಂಗೆ ಒಳ್ಳೇದ್ ಮಾಡ್ತದ.
ಅವ ಯಾಕೆ ಮಾಡ್ತಾನ?
ಥು, ನಿನ್ ಜನ್ಮಕ್ಕೆ ಹೋಗು.
ಆಕಿ ಹಿಂಗ ಅಂದಳು ನೋಡಾಕಿ. ಅವ್ರಪ್ಪ ಬಂದ ಕಾಲ್ಮರಿ ತೊಗೊಂಡ್ ಕಪಾಳಿಗೆ ಹೊಡೆದ, ಬೇಜಾರಾಗ್ಲಿಲ್ಲ. ಅವ್ರ ರವ್ ಬಂದಳು, ಅಕ್ಕಿ ಬಡ್ದಳು, ನನಗೆ ಬೇಜಾರಿಲ್ಲ. ನನಗೆ ಬೇಜಾರದು ಒಂದವಿ, ಎಲ್ಲಾರು ಹೊಡಿಲಿ ಬೇಜಾರಿಲ್ಲ.
ಯಾವ್ದು
ಆಕಿ ಗಂಡ ಬಂದು ಯಾಕೆ ಹೊಡಿಬೇಕು? ಮಂಗ್ಯ
ಅಂದ್ರ ಮದುವೆ ಅದಕ್ಕೆ ಲವ್ ಮಾಡಿ ಯಾ ನೀನ?
हे हे प्रभु, हे प्रभु, हे हरि राम कृष्ण जगन्नाथ प्रेमानंद, ये क्या हुआ? गला में पानी आ गया।
ನಲ್ಲಿಸೆ ಪಾನ್ಯಾಗ ನೈವ
ಪಾನಿನ ಗಪ್ಪಾಗೈತಿ, ಅವನ ಕಡೆ ಪಾನಿ ಬರ್ತೈತಿ.
ಇಲ್ಲ. ಈಗ ಹೊಸದೊಂದು ನೆಳ ಕುಂದ್ರಸಿನ. ಮೊನ್ನೆ ಅದೇನಾಗಿತ್ತು, ಪೈಪಿನ ತೂತ್ನಾಗ ಯಾವ ಉಸಕ್ ಹಾಕಿ ಹೋಗ್ಬಿಟ್ಟಿದ್ದ, ಹಂಗಾಗಿ ಪಾನಿ ಬರಲ್ದಾಗಿತ್ತು ಅದು.
ನಿನಗ್ ಯಾರೋ ಹುಡುಗಿಯಾರ ಸಿಗ್ಲಿಲ್ಲ, ನಾ ಅಂಟಿಗಳನ್ನ ಲವ್ ಮಾಡ್ಬೇಕಾಗಿತ್ತಾನ?
ಏ ನಿಮ್ಮವನ್ ಇತ್ತೀಚಲಾಗ
ಓ ಹೆಣ್ಮಗು ಹೆಣ್ಮಗು ಓ.
ಇದು ಅಲ್ಲಿದು ಎರಡ್ರು ನಡ್ಬರ್ಕೈತಿವ್ ನಾವು.
ಏಯ್ ಯಾಕ್ಲೆ
ಮತ್ ಮತ್ತೆ ನಿಟ್ಟು ತಾಳಿ ಹೆಣ್ಮಗು ಆಗಿದ್ದೆ ಅಂದ್ರೆ ನನ್ನ ಮಕ್ಳಿಗೆ ತಾಯಿ ಹಾಕಿದ್ನಿ. ನಿಮ್ಮ ಮೌನ ಆರು ವರ್ಷ ಹತ್ತು ಬೆನ್ನ ಹತ್ತಿ ನಾನು ಮೂರು ಸತ್ಯಕ್ಕೆ ನೋಡಲ್ ನೀ.
ಬರೇ ಆಂಟಿ ಲವ್ ಮಾಡ್ದೆ, ನಿನ್ನಂತ ಯಾವ ಯಾವಾಗ ಬೆನ್ನ ಹತ್ತಾಳಲೆ?
ಏ ನಿಮ್ಮ ಮೌನ ಹುಡುಗಿಯರಿಗೆ ಅನುಭವ ಕಡಿಮೆ ಆಗ್ಬಿಟ್ಟತ್ತೀಗ. ಅವ್ನು ಲವ್ ಮಾಡಿದ್ರೆ ನಾವು ಮೇಕಪ್ಪ ಪೌಡ್ರ್ ಕೊಡಿ ಸಳಗಾಲ ಆಗ್ಬೇಕು. ಆಂಟಿಗಳನ್ನ ಲವ್ ಮಾಡ್ಬೇಕು, ಎಲ್ಲ ಥರ ಅನುಭವ ಇರುತ್ತೆ ಅವ್ರಿಗೆ. ನಮಗೆ ಖರ್ಚಿಗೆ ರೊಕ್ಕ ಕೊಟ್ಟು ಗಂಡನ ತುಡುಗಿಲಿ ಕರೆನ್ಸಿಯರ ಹಾಕಿಸ್ತಾವು. ನಿಮ್ಮವ್ರು ನಿಮ್ಮ ಲವ್ ಮಾಡಿ ನಾವು ಹತ್ತತ್ತು ಮನೆ ಸುಡ್ಗಾಡ ಮಾಡ್ಕೊಳ್ಳೋ ನಾವು.
ಏನ್ ನಾಚಿಗೆ ನನ್ನ ಮಗ ಅದಿಲ್ಲ ನೀನ.
ಅದಕ್ಕೆ ನಿನಗೆ ಬೆನ್ನ ಹತ್ತೀನಿ ಮರ್ರೆ.
ಏ ನಮ್ಮಪ್ಪ ಹೇಳ್ಯಾನ, ನೀ ಎದಕ್ಕೂ ಉಪಯೋಗ ಇಲ್ಲ ಅಂತ ನೀನ್ ನೋಡ್ಬಾರ್ದಂತ.
ಏನಂತ ನಿಮ್ಮ ಅಪ್ಪಗೂ ಉಪಯೋಗ ಇರಕ್ಕಿಲ್ಲ, ನಿನಗೆ ಮಾತ್ರ ಹಂಡ್ರೆಡ್ ಪರ್ಸೆಂಟ್ ಉಪಯೋಗ ಅದನ್ನ.
ಬಾಡ್ಪ, ನಮ್ಮಪ್ಪ ಹೇಳ್ಯಾನ, ಗಂಡು ಮಕ್ಳು ಮುಟ್ಸ್ಕೋಬೇಡವಾ, ಗಂಡು ಮಕ್ಳು ಮುಟ್ಟಿದ್ರ ಬಸ್ರು ಆಗ್ತಾರಂತ.
ಏನಂತ? ಯವ್ವಾ ತಾಯಿ, ಯವ್ವಾ ಎಲ್ಲಿದ್ದೆ ಯವ್ವಾ?
ರೆಡಿ ಆಗೇ ಬಂದ ನೀವು ನಾವು ಇವತ್ತಂತ್ರು.
ನೋಡಪ್ಪ, ಗಂಡು ಮಕ್ಳು ಮುಟ್ಟಿದ್ರೆ ಬಸರ ಕಳತ್ತಿತ್ತು. ಹಂಗಾದ್ರೆ ಇಟ್ಟು ಮಂದಿ ಕೂತಾರ ಕೇಳ್ಯಾರ, ಎಲ್ಲಾರು ಮುಟ್ಟು ಮುಟ್ಟು ಹೋಗ್ಬಿಡ್ತಾರ.
ಏಯ್
ನೀ ಯಾರಿಗೆ ಬಸರಾಗ ಅಂತ ಹೇಳಾಕಿನಿ. ಅವನವನು ಓಟ ಲಿಸ್ಟ್ನಾಗ ಲಿಸ್ಟ್ ಬಂದಂಗೆ ಬಂದ್ಬಿಡುತ್ತೆ ನೋಡಿ ಕಟ್ಟ, ಇವ ಫಸ್ಟ ಇವ ಸೆಕೆಂಡ ಅಂತೇಳಿ.
ಅವ್ರು ಯಾರು ಮುಟ್ಟಂಗಿಲ್ಲ, ಎಲ್ಲ ನಮ್ಮ ಅಣ್ತಮ್ಮರು ಅದಾರ ಅವ್ರು.
ನಿಮ್ಮ ಮೌನ ಅಂತಮ್ರಂದು ಇನ್ನೊಂದು ತಾಸಿಗೆ ಎದ್ದ ಹೋಗ್ತಾರ ಅವ್ರು. ಹ್ಞೂ, ನಮ್ಮ ಮಾವುಗಳನ್ನು ಇನ್ನೂ ಬೆಳತನ ಕೂತ್ ನೋಡ್ಯಾರ ನೋಡ್ತಾರ ಅವ್ರು.
ನಿಮ್ಮ ಮಾಮ ಅನ್ಬೇಕಾ?
ಅನ್ನಲ್ಲ
ಕರೆನ ಅನ್ಲೆ?
ಅಟ್ರು ನಮ್ಮ ಅಂತಂಬ್ರವ್ರು ಏನ್ ಇಲ್ಲಿದ್ದ ಅಲ್ಲಿ ಮಟ್ಟ ಕೂತಾರ ಅಟ್ರು.
ಒಂದ ಸರ ಹೌದು ಹೋಗ್ ಮಾವ, ನೀನು ಗಟ್ಟೋಣ ಅದೇ ಒಂದ ಸರ ಅನ್ಬೇಕಂತ ಅವಂಗ.
ಪಾಪ ಅದಕ್ಕೆ ಮಾಡನ್ ಬ್ಯಾಸ್ಗೆ ಡಬ್ ಮಕ್ಕೊಂದು ರಗಡ್ ಆಗೈತಿ ಮಾವಾರ ಅನ್ನೋದಕ್ಕೆ ಚಾರ್ಜರ್ ಆಗಿರ್ತದ.
ಆಗಂಗಿಲ್ಲ ಆಗಂಗಿಲ್ಲ.
ಹಂಗೆ ಮಾಡ್ಬೇಡ. ನಿನ್ನ ಸಂಬಂಧ ದೊಡ್ಡ ದೊಡ್ಡ ಕನಸು ಇಟ್ಕೊಂಡು ಕೂತನವು.
ಏನ್ ಇಟ್ಕೊಂಡಿ?
ನಿಮ್ಮ ಮೌನ್ ಪ್ರೀತಿಗೋಸ್ಕರ ತಾಜ್ ಮಹಲ್ ಕಟ್ಟಿದವ್ರು ನೋಡಿ, ಬಿಜಾಪುರ ಗೋಳ್ ಗುಮ್ಮಟ್ ಕಟ್ಟಿದವ್ರು ನೋಡಿ, ನಿನ್ನ ಸಲುವಾಗಿ ನಾ ದೊಡ್ಡದೊಂದು ನಾಲ್ಕೈದು ಪೈಖಾನೆ ಕಟ್ಬೇಕಂತ ವಿಚಾರ.
ಹೌದು ಹೌದು. ಅದು ಎದಕ್ಕೋ?
ಈಗ ತಾಜ್ ಮಹಲ್ ಕಟ್ಟ್ಯಾರಂದ್ರೆ ಈಗ ದನ ಕಟ್ಟಕ್ ಬರ್ತತ ಅವನು ಯಾರಿಗೂ ಉಪಯೋಗ ಐತಿ ಹೇಳೋದು. ಈಗ ಗೋಳ್ ಗುಮ್ಮಟ್ ಕಟ್ಟಿರ ಯಾರ ನೆಳಿಗೆ ಹೋಗಿ ಮನ್ಕೊಳಕ್ ಬರ್ತತ, ಒದ್ದು ಓಡಿಸ್ತಾರ ಅಲ್ಲಿ. ಅದ ಪೈಖಾನೆ ಕಟ್ಟಿಬಿಟ್ನಿ ಅಂದ್ರೆ ನೆನೆಸ್ತಾರ, ಕೂತವ್ರು ನೆನೆಸ್ತಾರ. ನಿನ್ನ ಯವ್ವ ಎಷ್ಟು ಚಲೋ ಮನುಷ್ಯಳ ಯವ್ವ. ಇದು ವಿಚಾರ ಮಾಡು.
ಒಂದ್ ಕೆಲ್ಸ ಮಾಡು, ಮುಂದೊಂದು ಕುರ್ಚಿ ಹಾಕು, ಐದ್ ರೂಪಾಯಿ ತೋದು ಒಬ್ರು ಕಳ್ಸೋದು, ಐದ್ ರೂಪಾಯಿ ತೋದು ಒಬ್ರು ಕಳ್ಸೋದು ಮಾಡ್ತೀನಿ.
ಏನು ಹ್ಞೂ ಹತ್ತು ರೂಪಾಯಿ ಮಾಡ್ಯಾರ ಈಗ.
ಅದಕ್ಕೂ ಹಚ್ಚವನ ನೀನು.
ಹೌದು, ಮೊನ್ನೆ ಏನು ಡಿಸ್ಕೌಂಟ್ ರೇಟ್ನಾಗ ಐದು ರೂಪಾಯಿ ಕುಂದ್ರಸಿರಿ ಇಡೀ ಊರ ಕೂತ್ ಬಿಡ್ತದ ಅಲ್ಲಿ. ಪಾಯ್ಕಾನ್ ತುಂಬ್ತೆ ಅಂದ್ರೆ ಸಲಿಕಿಲಿ ಬಳದ್ ನೀವು ಹೊರಗೆ ಹೋಗುತ್ತೆ ನನ್ನ.
ಏಯ್
ಹತ್ತು ರೂಪಾಯಿನ ಇಸ್ಕೋ, ಒಂಬತ್ತು ರೂಪಾಯಿ ಕಡಿಮೆ ಇದ್ರು ಅಲ್ಲಿ ಕುಂದ್ರಸಬೇಡ ಅವ್ರನ್ನ.
ಒಂಬತ್ತು ರೂಪಾಯಿ ಕಡಿ
ಅವ್ರಿಗೊಂದು ಕ್ಯಾರಿ ಬ್ಯಾಗ್ ಕೊಟ್ಟು ಸಪ್ರೇಟ್ ಕಳಿಸ್ಬಿಡು ಅವ್ರನ್ನ. ಒಂಬತ್ತು ರೂಪಾಯಿ ಆದ್ರೆ ಹತ್ತು ರೂಪಾಯಿ ಆದ್ರೆ ಅಲ್ಲಿ ಅಟ್ಟ ಕುಂದ್ರಸು, ಬಾಗ್ಲ ಬಿಡಿ, ಮತ್ತೆ ಖಾಲಿ ಖಾಲಿ ಖಾಲಿ. ಒಬ್ಬೊಬ್ರು ಎಲ್ಲ ಚಿಕ್ಕಲ್ ಉಂಡ್ಯಾಗ ಐತಿ, ಈಗ ಏನು ಏನು ಚೇಂಜ್ ಇಲ್ಲ. ನಾಲ್ಕು ತಗಡಿನ ಸಡ್ಡು ಹಾಕ್ಬಿಟ್ರೆ ಆರಾಮ ಐತಿ. ಆದ್ರೆ ಒಂದ ಚಿಂತೆ ಇಂಥದ್ದು ಒಂದು ಆತಂದ್ರೆ ಮುಗಿದು ಹೋತ್ ನನಗೆ. ಅದ್ರಾಗ ಒಬ್ಬ ಅವಸರ್ಲೆ ಬಂದಿರ್ತಾರೆ, ಯವ್ವ ಎಳ್ಳ ಯವ್ವ ಯವ್ವ ಎಬ್ಬಸ ಯವ್ವ ಹಾಕಿನ ಅಂತರ್ಗಟ್ಟು ಖಾಲಿ ಖಾಲಿ.
ನಿನಗೆ ಎಟ್ಟರ ಅನುಭವ ಐತಿಲ್ಲ ಯಪ್ಪ ಅದ್ರಾಗ.
ನಾವು ಮತ್ತೆ ಅಂತಲ್ಲೇ ದೊಡ್ಡವ್ರಾಗ್ಬಿಟ್ಟು ಈಗ ಹತ್ತತ್ತು ರೂಪಾಯಿ ನಿನ್ನೆ ದೇವ್ರು ಉಣ್ಗೋಡಲ್ಲ, ಮತ್ತೆ ಮುಂಜಾನೆ ನಾಷ್ಟ ಮಧ್ಯಾಹ್ನ ಊಟ ಎಲ್ಲ ಅದ್ರಾಗ.
ಅಂದ್ರ ಅದ ತಿಂತೀನಿ ನಾನು.
ಏ ಅದ್ನಾಗ್ತೈತಿ, ರೊಕ್ಕ ರಗಡಾಗಿರ್ತ. ಮುಂದೆ ಸಾಮ್ರಾಟ್ ಹೋಟೆಲ್ ಐತೆ ಅಲ್ಲಿ ತಿನ್ನು, ಇರ್ಲಿಕ್ಕೆ ಶಬರಿ ಸಾಗರ್ ಹೋಟೆಲ್ ತಿನ್ನು.
ಮಾನಗೇಡಿ ನನ್ನ ಮಗನ, ಇದೆಲ್ಲ ಮಾಡಕ್ ನಿನ್ನೆ ಗಂಟೆ ಹಾಕೋಲಿಲ್ಲ ನಾನ.
ಆಗ ಬೇ ನನಗೆ ಅವಸರ ಐತೆ.
ಏಯ್ ಆಗಂಗಿಲ್ಲ.
ಇಪ್ಪತ್ತು ರೂಪಾಯಿ ತಗೋ ಲವ್ ಮಾಡು.
ಇಪ್ಪತ್ತು ರೂಪಾಯಿ ತಗೊಂಡು ನೀನ್ ಲವ್ ಮಾಡ್ಬೇಕಾ?
ನಿಂದು ಕಂಡೀಷನ್ ಭಾಳ ಅದು, ಐವತ್ತರ ತಗೊಂಡ್ ಲವ್ ಮಾಡ. ಅಯ್ಯವ್ವ
ನಾನು ಏನ್ ತಿಳ್ಕೊಂಡಿಲ್ಲ?
ಹಂಗ್ಯಾಕ ಕರಿತಿ? ಏನು ಒಂದು ತಾಸು ಲವ್ ಮಾಡಿದ್ರೆ ನಿಮ್ಮ ಅಪ್ಪನ ಗಂಟನ್ರ ಹೋಗತನ? ಒಂದು ತಾಸು ಮಾಡಿ ಕಡಿಕ್ ಒಂದು ಐದು ನಿಮಿಷ ಮಾಡುಂಬಾ.
ಅದೇ ನಾಷ್ಟ ನನ್ನ ಮಗನ ಐದ್ ನಿಮಿಷ ಮಾಡಿ ಕೈ ಬಿಡಾಕ
ಹಂಗೆ ಮಾಡ್ಬೇಡ, ನನ್ ಭಾಳ ಅವಸರ ಐತಿ.
ಆಗಂಗಿಲ್ಲ ಆಗಂಗಿಲ್ಲ. ನಮ್ಮಪ್ಪ ಇಡೀ ಊರಿಗೆ ಸಾಹುಕಾರ ಅದಾನ, ನಿನ್ನಂತ ಬಿಕಾರಿ ನನ್ನ ಮಗನ ನಾನ್ ಮದ್ವೆ ಆಗ್ಬೇಕಾ?
ಏ ನಿಮ್ಮ ಮೌನ್ ಮೈ ನಾರ್ತತಿ, ಹಚ್ಕೊಂಡ್ ತೊಳ್ಕೊಳಕ್ ಒಂದು ಸಾಬಾನ್ ದಿಕ್ಕಿಲ್ ಮಗ ಸಾವ್ಕಾರ ಅಂತವ. ಒಂದ ಅಂಡರ್ವೇರ್ ಆರು ತಿಂಗಳು ಹಾಕೋತಾನ, ಮತ್ತೆ ಆರು ತಿಂಗಳು ಅದನ್ನ ತಿರ್ರಿ ಹಾಕೋತಾನ. ಆ ಮಂಗ್ಯನ ಮಗ ಸಾವ್ಕಾರ. ನಿಮ್ಮ ಮೌನ್ ಕೋಟ್ ಗಂಟ್ಲೆ ನಮ್ಮ ಮನ್ಯಾಗ ಆಸ್ತಿ ಕೊಳ್ಯಾಕತ್ತತಿ.
ಎಲ್ಲಿರ್ಬೇಕು ನಿಂದು ಕೋಡ್ಗಟ್ಲೆ
ಮಂದಿ ಮನಿ ಎಲ್ಲ ಅವು ಎಲ್ಲ ನಮ್ಮ ತಿಳ್ಕೊಂಡ್ರೆ ಮುಗಿದೋತ. ಅದ್ರಾಗ ಏನೈತಿ?
ಬರ್ಗೆಟ್ಟ ಮದಿ ನೀನು.
ನೋಡ್ ಮನ್ ಮೊನ್ನೆ ದೊಡ್ಡದೊಂದು ಬ್ಯಾಂಕ್ ತೊಗೊಂಡ್ಬಿಟ್ಟನೆ,
ಬ್ಯಾಂಕ್ ತಗೊಂಡಿಯಾ?
ಹ್ಞೂ ಎರಡು ಸಾವಿರ ಕೊಟ್ಟು ಪವರ್ ಬ್ಯಾಂಕ್ ತೊಗೊಂಡ್ಬಿಟ್ನೆ ಅವನು.
ಬೇಕಾದಂಗೆ ಮೊಬೈಲ್ ಚಾರ್ಜ್ ಆದ್ರೂ ತುರ್ಕೊಂಡ್ಬಿಟ್ರೆ ಚಾರ್ಜ್ ಏರ್ಬಿಡ್ತದ ಅವನು.
ಅದು ಎಲ್ಲಾರ ಕಡೆ ಇರ್ತೈತಿ, ನಿಂದೇನು ಬಾರಿ ಹೊಸಾದ.
ಎಲ್ಲರೂ ಬೇರೆ ಅವು ಹತ್ತು ಸಾವಿರ ಒಳ್ಳೆಯಾದ್ರೆ ಇಪ್ಪತ್ತು ಸಾವಿರ ಎಮ್ ಎಚ್ ಬ್ಯಾಟ್ರಿ ಇರ್ತಾವ.
ಮತ್ ನಿಂದು
ನಂದು hundred H P M H battery ಐತಿ. ಪಿನ್ ತುರ್ಕೋದು ಬೇಡ, ಮಗಲ ಮೊಬೈಲ್ ಇಟ್ಟರು ನೂರು ಕಡ್ಡಿ ಚಾರ್ಜ ಇರ್ತದೆ. ಬೇಕಾದ್ರೆ ಶಿರೋಳ್ ಲಕ್ಷ್ಮಣ್ ಕೇಳಿ, ಕಾಯಂ ನಂದ ಇಟ್ಕೋತಾಳ ಅವನು. ಮಾನ್ಯ ಬದಾಮಿ ಸೌಂದರ್ಯ ಕೇಳಿ ಕೊಡ್ಲಿಲ್ಲ ನಾ ಪಿನ್ ಬಾದ್ ಮಾಡ್ತಾಳ ಅಂತೇಳಿ.
ಯಾಕೋತ್ರ ಹೆಸರು ಮ್ಯಾಗ ಹೊಯ್ಕೋತಿಲ್ಲ ನಡೋ ರಾತ್ರಿಗೆ.
ಅವ್ರು ಸಿಗಬೇಕವ ನನಗ.
ಏನು ಮಾಡ್ತಿ ಸಿಕ್ರ?
ನಾ ಚಿಕ್ಕಲ್ಗುಂಡಿ ಹುಲ್ಲಿ ನೀರು ಇಳ್ಸೆ ಕೈ ಬಿಡ್ತೀನಿ ನಾವು. ಬಿಡೋದಿಲ್ಲ,
ಈಗ ನಾನು ನಿನ್ ಮದ್ವೆ ಆಗ್ಬೇಕು.
ಆಗಬೇಕು. ಅದ್ರಾಗ ಏನಂತಿ
ಹಿಂಗ್ ಹಿಂಗ್ ಮಾಡಿ ಎಸ್ ಮನಿ ಮುರಿದೀನಿ.
ನಿಮ್ಮವ್ರು ಹುಡುಗ್ಯಾರ ಸೊನ್ನಿನಂಗ. ಅದಕ್ಕೆ ದೊಡ್ಡವ್ರು ಹೇಳ್ಯಾರ, ಲಾಕಪ್ನಾಗಿರು ಕೈದಿ ನಂಬಿದ್ರು ಮೇಕಪ್ ಮಾಡು ಹುಡುಗ್ಯಾರ ನಂಬಾರ್ದಂತೀವಿ ನಾವು. ನೀವು
ಸಮಾಧಾನ.
ಏನ್ ಸಮ
ಆದ್ರೂ ಅಂಥವ್ರಿಗೆ ಗಂಟು ಬೀಳ್ತಿದಿರ್ತೀರಿ ನೀವೆಲ್ಲಾರು ಸೇರಿ.
ನಮ್ಮದು ತಿಂಡಿವ, ತಿಂಡಿ ಹೆಚ್ಚಾಗಿ ಬರ್ತತಿ.
ಹೆಚ್ಚಾಗಿರ್ತೈತಿ ಮತ್ತ. ಮಾಮ
ಓ
ರೀ ಮಾಮರ
ಓ
ಮತ್ತ ಮತ್ತ
ಮತ್ತ ಮತ್ತ
ಬಂದು ನಮ್ಮಪ್ಪ ಕೇಳ್ರಿ.
ಆಗ ನಿಮ್ಮ ಅಪ್ಪನ ಅಂತ ಅಸಹ್ಯ ಗಂಡ್ಗಂಡಸ್ರ ನಿಮ್ಮ ಅಪ್ಪ ಬೇಡವ, ಅದಂಗ ಆಕತ್ವ ಅಲ್ವಾ?
ಇರ್ಲಿ ಒಂದ್ ಸರಿ ಆಗ ಇರ್ಲಿ ಒಂದ ಸರಿ ನಮ್ಮಪ್ಪ.
ಏ ಏ ಆಗ ಅಸಹ್ಯ ಗಿಡ
ಏ ಇರ್ಲಿ ಇರ್ಲಿ. ಎಲ್ಲವಲೇ ನೀನು ಹೇಳ್ತಾರ ಪೂರ್ತಿ ಕೇಳ.
ಮತ್ತ ನಮ್ಗೆ ಅವಸರ.
ಬಂದು ನಮ್ಮಪ್ಪ ಭೇಟಿ ಆಗು.
ಹ್ಞೂ
ನಮ್ಮಪ್ಪ ನಿನ್ ಜೊತೆ ಮದ್ವೆ ಮಾಡ್ತೀನಿ ಅಂದ ನಿನ್ ಮದ್ವೆ ಆಗ್ತೀನಿ.
ಹ್ಞೂ ಇರ್ಲಿಲ್ಲ ಅಂದ್ರೆ ಫಸ್ಟ್ ನೈಟ್ ಮಾಡ್ಕೊಂಡು ಕೈ ಬಿಟ್ಬಿಡ್ತೀವಿ. ನಮಗೂ ಅಟ್ಟ ಬೇಕಪ್ಪ, ಮದ್ವೆಗೆ ಏನು ಅರ್ಜೆಂಟ್ ಇಲ್ಲ ನಮಗೆ. ಮೊದಲು ಒಂದು ಫಸ್ಟ್ ನೈಟ್ ಅತ್ತ ಆತಂದ್ರೆ ನಮಗೂ ಮನ್ಸಿಗೆ ನೆಮ್ಮದಿ ಇರ್ತತಿ, ಆರಾಮ ಇರ್ದು. ಅದು
ನಿಮ್ಮವ್ವ ಹೆಂಗ್ ಹಡ್ದಾಳ ನೀನು?
ನಮ್ಮವ್ವ ಕಿಸ್ಗಾಲ್ ಕೊಟ್ಟು ಜೆ ಸಿ ಬಿ ತರಿಸಿ ಕೆಬರಿಸ್ಬಿಟ್ಳು ಅಂತ ಪಚ್ಚ ಕಚ್ಚಿಗದ್ ಬಿಟ್ನತ್ ನಾವು.
ಉಲ್ಟಾ ಏನ್ರ ಹುಟ್ಟಿಯ ನಮ್ಮ ಮಗನ?
ಒಮ್ಮೆ ಕೊಟ್ಟು ನಾವು ಹುಲಿ ಎಂಟ್ರಿ ಕೊಟ್ಟಂಗೆ ಆಗ್ಬಿಡ್ತತ್ತ. ಅವತ್ತು ನಮ್ಮೂರ ದೀಪಾವಳಿ, ನಾವು ಹುಟ್ಟಿದ ದಿವಸ ಆ ಕೆಟ್ಟ ಅಮಾಸೆ ಅವನು ಅವ್ನ ಹಡ್ಡಿ.
ಅಳಕತ್ತಾಳ ಹೆಣ್ಮಗಳು ಎಂತವ್ನ ಹಡದ್ನ್ಯಾ ಯಾವ ಜೀವಕ್ಕ ಅಂತ ಹೇಳಿ.
ಏ ನಿಮ್ಮ ಮೌನ ಹೆಮ್ಮೆ ಪಡ್ಬೇಕಾಕಿ. ಅರ್ಧ ಕರ್ನಾಟಕನ ನನ್ನ ಹೆಸರು ಇಟ್ಟ ಈ ಚಿಕ್ಕಲ್ಗೊಂಡು ಹೆಸರು ಬೆಳೆಸಿ ನಿಮ್ಮ ಮೌನ. ನಿನ್ನ ನನ್ನಂತ ಮಗನ ಪಡಿಬೇಕಾದ್ರೆ ನಮ್ಮ ಪುಣ್ಯ ಮಾಡ್ಯಾಳಕಿ.
ಬನ್ನಿ ಬನ್ನಿ
ಏ ನಿಮ್ಮವ್ನ ಕೊಬ್ಬರಿ ಬಾಟ್ಲ್ ಮಾರಕ್ಕೆ ನೋನ್ ಮೂಗ್ ನೋಡಿ ಮಂಡಿಗೆ ಎನಸಿ ಇದ.
ರೆಡಿ ಆಗಿ ಬಂದಿಯಲ್ಲ, ಮತ್ ಮಾತಾಡವನ ಇವತ್ ನೀನು.
ಅಯ್ಯ ನಾವು ಹಂಗ
ಹಾಕಿ ತುಳಿದ್ ನೀ ಮಗನ ಸತ್ತ ಹೋಗ್ತಿ ಇಲ್ಲೇ.
ಪುಣ್ಯ ಹತ್ತತ್ತವ ನರ ಹಿಡ್ದತ್ ಒಂದಿಟ್ಟ ತುಳು ಓದಿ ಯಾರು ಬೇಡ ಅಂದಾರ.
ನಾಚಿಗೆಟ್ ನನ್ನ ಮಗ ಅದಿ ನೀನು.
ಬಿಟ್ಟು ಬಿಟ್ನೆ ಅವನು ಎಂದ ನಾಟಕ ಕಂಪ್ನಿ ಮಾಡಿ ಅಂದ ಬಿಟ್ಟು ಬಿಟ್ನೆ ಅವನು.
ನಿನ್ನ ಬೆನ್ನ ಹತ್ತಿ ನಾವೆಲ್ಲ ಬರಾಕತ್ತೀವಲ್ಲ, ನಾವೆಂತ ನಾಚಿಕೆ ಬಿಟ್ಟಿರ್ಬೇಕು.
ಏ ಇಲ್ಲ, ಎಲ್ಲ ಬಿಟ್ಟಾಗ ಊರ್ ಊರು ತಿರ್ಗಾಕ ಸಾಧ್ಯ ಐತೆ. ಅದಕ್ಕೇನು ವಿಚಾರ ಮಾಡು ಹೇಳಿ.
ಮಾಮ ಬಂದು ನಮ್ಮಪ್ಪ ಕೇಳ, ನಮ್ಮಪ್ಪ ಹ್ಞೂ ಅಂದ್ರ ನಾಳೆ ನೀನ್ ಮದುವೆ ಆಗ್ತೇನೆ.
ಹಾ ಈ ಮಾತು ಕರೆ ಕರೆ ಇಂಥ ಸೆಕ್ಸಿ ರೆಕಾರ್ಡ್ ಹಾಕ್ಬಾರ್ದು ನಾನು. ಇಂಥ ಸೆಕ್ಸಿ ರೆಕಾರ್ಡ್ ಹಾಕಿದಿ ಮಿಯಾ ಕಲಿಪನ ನೆನಪಕ್ಕ ನಾನು.
ನೀ ನೀ ಯಾವ ಸನ್ನಿ ಲಿಯೋನ್ ಕಾಪಿ ಮಾಡಿದ್ದೆ
ಏಯ್ ಅದಕ್ಕೋ ನಿನ್ ಹೆಣ ಎತ್ಲಿ ಒಯ್ದ
ನಿಂದ ಹಿಂಗ್ ಆಕಿ ಸಿಗ್ನೇಚರ್ ಸ್ಟೆಪ್ ಇದು.
ಎಟ್ಟರ ಹಗಲ ರಾತ್ರಿ ಆಕಿ ನೋಡ್ತಿರ್ಬೇಕು ನೀನು.
ಯವ್ವ ಕ್ರೋಮ್ ತುಂಬ ಆಕೆ ತುಂಬಿಟ್ಟಾಳ ಯವ್ವ. ನಾವೇನ್ ಮಾಡೋದು? ಯಾವ್ದಾರ ದೇವ್ರ ಪಿಕ್ಚರ್ ಬಂದತ್ತ ಓಪನ್ ಮಾಡಕ್ ಹೋದ್ರ ದೊಡ್ಡ ದೇವ್ರದ ಇರ್ತದ ಅದು. ಬೆಳ್ಳ ಬೆಳತನ ಕಣ್ಣಿನ ನಿದ್ದಿಲ್ದಂಗೆ ನೋಡಿ ನೋಡಿ ಯವ್ವ ಹಿಂಗಾಗ್ಬಿಟ್ರು ನೋಡಿ.
ನಿಮ್ಮಂತವ್ರು ನೋಡಿ ನೋಡಿ ಆಕಿ ಆ ನಮ್ನೆ ಯಾಕೆ ಕುಂತಾಳ ಅಲ್ಲಿ.
ಅನುಭವ ಇರ್ಬೇಕವ್ವ, ಯಾವ್ದಕ್ಕ ಅನುಭವ ಇರ್ಬೇಕು, ನೋಡ್ಬೇಕಾಗತ್ತ ಕೆಲವೊಮ್ಮೆ. ಈಗ ಹೆಂಗ್ ಮಾಡಕ್ ಹೇಳಿ ಮದ್ವೆ ಯಾಕೆ?
ಕಣ್ಣು ಮುಚ್ಚಿ ಹೆಂಗ್ ಮಾತಾಡ್ತಾ ನೋಡಿ ಇವನು. ಅವ್ನು ಯಾಕಡೆ ನೋಡ್ಕೋತ ಯಾಕಡೆ ಮಾತಾಡ್ದ.
ನಿಮ್ಮ ಅವನು ನಾನು ಊರಿಗನ್ನದವ್ ಕಣ್ಣು ಒತ್ತಲೆ ತೆಗದ್ನಂದ್ರೆ ಇದ್ರಿಗಿದ್ದಾರ ಬಸರಾಕರಂತ ಆ ತೆಗಿಯಂಗಿಲ್ಲ.
ಏಸ್ ಮಂದಿನ ಬಸರ್ ಮಾಡಿ ಹಿಂಗ ಮಾಡಿ
ನಾ ಕಣ್ಣ ತೆಗಿಯಕ್ ಹೋಗಿಲ್ಲ, ಯಾರೂ ಬಸರಾಗಿಲ್ಲ.
ಈಗ ಇಬ್ಬರು ಆಗ್ಯಾರ, ಮೂರದಕ್ಕೆ ರೆಡಿ ಆಗ್ತಾಳೆ ಇನ್ನ.
ಏ ಹೋಗ ಅಸಹ್ಯ.
ನಡಿ ಹೋಗೋಣ.
ನಡುವರಾಗ ಕಡದರ ಕಡಿಲಿ ತರತನ ಬಿಡದಲ್ಲ, ಬಿಟ್ಟರ ಛಾತಿ ಮಗಲ್ಲ, ನಾ ತಿಳಿದಂಗ ಹಗರೆಲ್ಲ ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗೆಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗೆಲ್ಲ.
ಹೆಂಗದಿಯ?
ಆರಾಮದಾಳ ಆಕಿ, ಏನ್ ದುಡ್ದಾರ ತಿನ್ಕೋತ ಆರಾಮದಾಳ ಆಕಿ.
ಮೊದಲ ನೀ ಯಾರು?
ಯಾರು ಈಕ್ಯಾ?
ಊರ್ ಮೀನ್ರಿ.
ಏ ನೀನ್ ಲೈ
ಏ ನಾ ಯಾಕೆ ಮಿಂಡ್ರಿ ನಾಕ್ ಹೆಣ್ಮಗಳ ಅನ್ನ?
ತಿಂಡಿತ್ತಂದ್ರ ಕಾಯನ್ನು ನಿಮ್ಮವ್ ಗೂಗಿ.
ಹಾ ಕಾಗಿ ಅಲ್ಲ ಇಲ್ಲ ಇಲ್ಲ ಕೂತಾಳೆ ಎಡಗಾಲ ಚಪ್ಪಲ್ ಮರಿಗೆ ಹೋಗಿದ್ಗಿದ್ರ
ಬಿಡು, ಇಲ್ಲ ಕುಂತಾಳ ಅವ್ರವ್ವ.
ಚುನ್ಮರನ್ನು ನಿಮ್ಮವ್ ಹೆಣ್ಮರಿ.
ಸುಣ್ಮರ್ರಿ. ನಮ್ಮಪ್ಪ ಪಾಕ ಹುಂತ್ ಮರ್ರಿ.
ನಡುವರಾಗ ಕಡದರ ಕಡಿಲಿ ತರತನ ಬಿಡದಲ್ಲ, ಬಿಟ್ಟರ ಜಾತಿ ಮಗಲ್ಲ, ನಾ ತಿಳಿದಂಗ ಹಗರೆಲ್ಲೇ ನಿಮ್ಮ ಓರಿದರ ಬೆಲ್ಲ ಹತ್ತಿರ ತಿರುಗಿ ನೋಡಾಕಿ, ನನ್ನ ಮೊತ್ತ ಮನಸ್ಸ ನೋಡಿ ಪ್ರೀತಿ ಮಾಡಿದಾಕಿ. ಜೋಡನೆ ಹೆಣಲ ಕಟ್ಟಿಕೊಂಡ ಸಾಲಿಗೆ ದಿನ ಹೋಗುವಾಕಿ, ಹೈಸ್ಕೂಲ್ ಜೋಡಿ ಮ್ಯಾಲ ಗೆಳತಿ ಚಂದ ಕಾಣಾಕಿ. ಯಾರದ ಕನ ಬಿದ್ದ ನಮ್ಮ ಪ್ರೀತಿ ಮ್ಯಾಲ, ಆಗದ ಮಂದಿ ನಮ್ಮ ಮೇಲೆ ಗೆಳತಿ ಬಾಳ ಹಂಬಲ ನನ್ನ ಬಾಳ ಏನೋ ಹಳ್ಳದ ಆಗೇತೀನಿ ಹೋದ ಮ್ಯಾಲ. ಲಡುವರಾಗ ಕಡದರ ಕಡಲಿ ತರತನ ಬಿಡದಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ. ನಿಮ್ಮಪ್ಪ ಡಾನಲ್ಲ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮಪ್ಪ ಡಾನಲ್ಲ ಯಾರ ಅಂಜಿಕೆ ನನಗಿಲ್ಲ. ಬುಲೆಟ್ ಗಾಡಿ ಸೌಂಡ ಕೇಳಿರ ಓಡಿ ಬರುವಾಕಿ, ಗಾಡಿ ಜೋರ ಹೊಡಿಯನ ಜಗಳಡಿ ಮಾತ ಬಿಡುವಾಕಿ. ನಮ್ಮ ಅವ್ವಗ ಅತ್ತಿ ಅತ್ತಿ ಅಂತ ಕರಿಯಾಕಿ, ಗಾಡಿ ಜೋಡನ ಮರೆಯುವ ಹಂಗ ಪ್ರೀತಿ ಕೊಟ್ಟಾಕಿ. ನನ್ನ ನಿನ್ನ ಜಾತಿ ಬ್ಯಾರೆ ಆದರೂ ಪ್ರೀತಿ ಒಳಗ ಇಬ್ಬರನ್ನ ಕುಡಿಸನ ದೇವರು. ಯಾವ ಜನ್ಮದ ಪುಣ್ಯದ ಫಲವೋ ದೇವತೆ ಹಂಗ ನೀ ಸಿಕ್ಕಿ. ಮರಿಬೇಡ ಗೆಳತಿ ಮರಿಬೇಡ ಗೆಳತಿ ಮರಿಕಟ್ಟೆ ಹೊಡೆದನ, ನಿನ್ನ ಮೇಲ ಜೀವ ಇಟ್ಟೇನ, ನೂರರ ಕನಸ ಕಟ್ಟೇನ, ಎಲ್ಲ ಸಲುವಾಗಿ ನಮ್ಮ ಊರ ಬಿಟ್ಟೇನ. ಇಲ್ಲಿ ತುಲ್ಟಿ ಮಾಡಿ ಮಾಡಿ ಒಳಗೊಳಗ ಹತ್ತನ. ಲಾ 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 ಲಾ.
ಆಕಿತ್ತಂದ್ರ ಆಕತ್ತನ್ನು, ಆಗ್ಲಿಲ್ಲ ಅಂದ್ರೆ ಆಗುದಿಲ್ಲ.
ಏನ್ಲೇ
ಸಣ್ಣ ಹುಡುಗರ್ನ ರಂಬಿಸಿ ಬಡವನ ಬಡದ್ರ
ಹಿಡಿದು ಕಲ್ಲ ಕಡ್ದಿದ್ರೆ ನಾ ಏನು ಬಾಲ್ ಇತ್ತಿದ್ನೆ.
ಗಲ್ಲ ಗಲ್ಲ ಕಡಿಬೇಕಾ ನಿನಗ?
ಒಂದಲ್ಲ ಒಂದಿನ ಕಡುತಿ. ನನ್ನ ಬೆನ್ನ ಹತ್ತಿ ಮದುವೆ ಆಗ ಆಗಂತ ಬರ್ಲಿಲ್ಲ ಅಂದ್ರೆ ಹೇಳು, ನಿಮ್ಮವನ ಅಂತ ಗಂಡಸದ ನಾನು
ನಿನ್ನ ಗಲ್ಲ ನಾನು ನಿನ್ನ ಮದುವೆ ಆದ್ರ ನಾ ಹೆಂಗ್ಸಲ್ಲ, ನನ್ನ ಮದುವೆ ಆದ್ರ ನೀ ಗಂಡ್ಸಲ್ಲ.
ನೋಡೋಣಲ್ಲ. ನಿಮ್ಮವನ ಆಧಾರ್ ಕಾರ್ಡ್ ತೋರಿಸಿ ಬಸ್ಸಿಗೆ ಹೋಗಕ್ಕೆ ನಿನಗ ಇಟ್ಟಿರ್ಬೇಕಾದ್ರೆ ಇನ್ನು ಬಸ್ ಚಾರ್ಜ್ ಕೊಟ್ಟು ಹೋಗೋ ಗಂಡಸನ ನೋಡೋಣ. ನಿಮ್ಮ
ಯಾರ ಮದುವೆ ಯಾರು ಆಗ್ತಾರ ನಾನು ನೋಡ್ತೀನಿ.
ಬಿಡು, ಜಾಗಗೀಗ ಫರ್ಕ್ ಅದಿತ್ತು.
ಪರಕಾದ್ರ ನನಗೇನಾಗಲ್ಲ, ನಿನ್ನ ಸಾಯ್ತಿ ಮಗನ ನಡಿ.
ನಾವು ಎಲ್ಲ ಸೆಕ್ಯೂರಿಟಿ ಗಾರ್ಡ್ ಹಾಕೊಂಡ್ ಬಂದಿರ್ತೀವಮ್ಮ. ಅವಾಗ ಹೆಂಗ ನಾವು ಈಗ ಕೇಳ್ಬೇಕನ?
ಹೆಂಗದ ನೋಡಿ ಅವನು, ಅವನು ಏನಾರ ಮಾತಾಡ್ಕೋತ ಸಾಕ್ ಮಾಡಿ ಹೋದು ನಡಿಯ ಕಡೆ ಅವನು.